ಈ ಹೊನ್ನಾಯಕನಹಳ್ಳಿ ಎಂಬ ಗ್ರಾಮಕ್ಕೆ ನಾವು ಬರುವಾಗ ಸುಮಾರು 100ರಷ್ಟು ಮಕ್ಕಳಿದ್ದಾರೆ. ಆದರೆ ಜೀವನದಲ್ಲಿ ಒಮ್ಮೆಯೂ ಕೂಡ ಅವರು ಮದರಸದ ಮೆಟ್ಟಿಲು ಹತ್ತಿಲ್ಲ. ಯಾರಿಗೂ ಕೂಡ ಕುರ್ಆನ್ ಓದಲು, ನಮಾಜ್ ಮಾಡಲು ಏನೇನು ಕೂಡ ಗೊತ್ತಿರಲಿಲ್ಲ. ಇಲ್ಲಿ ಒಂದು ಜಮೀನು ನೋಡಿದರೆ ತೆಗಿಲಿಕ್ಕೆ ಕೂಡ ಆಗ್ತಾ ಇಲ್ಲ. ಎಲ್ಲರೂ ಕೂಡ ಸಣ್ಣ ಸಣ್ಣ ಗುಡಿಸಲುಗಳಲ್ಲಿ ಬದುಕುವಂತಹ ಬಡವರಾದ ಮನುಷ್ಯರು. ಕೊನೆಗೆ ನಾವು ಇಲ್ಲೊಂದು ಆಶೂರಾ ಖಾನ ಎಂಬ ಒಂದು ಸಣ್ಣ ಕಟ್ಟಡ, ಇದರಲ್ಲಿ ನಾವು ಇಲ್ಲಿನ ಮಕ್ಕಳಿಗೆ ಕಲಿಸಲಿಕ್ಕೆ ಶುರು ಮಾಡಿದೆವು. ಬಹಳಷ್ಟು ಮಕ್ಕಳು ಇಲ್ಲಿ ನಮಾಜ್ ಮಾಡಲಿಕ್ಕೆ, ಮದರಸ ಕಲೀಲಿಕ್ಕೆ ಬರಲಿಕ್ಕೆ ಶುರು ಮಾಡಿದರು. ಇವತ್ತು ತರಾವಿಹಿ ನಡೀತದೆ. ಐದು ಹೊತ್ತು ನಮಾಜಿಗೆ ಮಕ್ಕಳು ಇಲ್ಲಿ ಬರ್ತಾರೆ. ಇಲ್ಲಿನ ಬಹಳಷ್ಟು ಮಕ್ಕಳು ಇವತ್ತು ನಮಾಜ್ ಮಾಡ್ತಾರೆ. ತುಂಬ ಬದಲಾವಣೆಗಳು ಇಲ್ಲಿ ನಮಗೆ ಇವತ್ತು ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ.
ಮೊದಲು ಏನಿಲ್ಲ ಹಜ್ರತ್, ಯಾರು ಇದ್ದಿದ್ದಿಲ್ಲ ಕಲಿಸಲಿಕ್ಕೆ, ನಮಾಜು ಮಾಡ್ತಾಯಿಲ್ಲ, ಏನು ಮಾಡ್ತಿದ್ದಿಲ್ಲ. ಈಗ ನೀವು ಬಂದ ಮೇಲಿಂದ ನಮಾಜ್ ಮಾಡೋದು, ಇದು ಮಾಡೋದು ಎಲ್ಲ ಕಲ್ತಿದ್ದೀವಿ ಹಜ್ರತ್. ಐದು ಹೊತ್ತು ನಮಾಜ್ ಮಾಡೋದು, ಅಜಾನ್ ಕೊಡೋದು ಎಲ್ಲ ಕಲ್ತಿದ್ದೀವಿ ಹಜ್ರತ್.